ಇನಿ ಅಡಕಲದ ಪಕ್ಕದ ಕೋಣೆ ಸೇರ್ಕೊಂಡವಳು ಅವತ್ತಿನಿಂದ ಈಚೆಗೆ ಬಂದಿರಲೇ ಇಲ್ಲ. ನೆಲದ ಮೇಲೆ ಅಂಗಾತ ಮಲಗಿ ಥೇಟು ಆ ವೃದ್ಧ ಜೋಗತಿಯಂತೆಯೇ ಕಾಲುಗಳನ್ನ ಗೋಡೆಗೋ ಕಂಬಕ್ಕೋ ಎತ್ತಿ ಆನಿಸಿ ತನ್ನೊಳಗೆ ತಾನೇ ಪಿಸುಗುಟ್ಟುವಂತೆ ಮಾತನಾಡೋದನ್ನ ಈ ಕೂಸು ಅಭ್ಯಾಸ ಮಾಡಿಕೊಂಡು ಬಿಟ್ಟಿತ್ತು. ಅಪರೂಪಕ್ಕೊಮ್ಮೆ ಸೀತಾರಾಮು ಕೋಣೆಯೊಳಕ್ಕೆ ಕಾಲಿಟ್ಟರೆ ಅದಕ್ಕೊಂದು ಲಹರಿ ಇದ್ದರೆ ಆತನ ಕಡೆಗೆ ತಿರುಗಿ ನೋಡಿ ತನ್ನ ಹಳದಿಗಟ್ಟಿದ ಹಲ್ಲುಗಳ ನಡುವೆ ಒಮ್ಮೆ ಸಣ್ಣಗೆ ನಗ್ತಾ ಇತ್ತು. ಸೀತಾರಾಮು ಅಕ್ಕರೆಯಿಂದ ಹೋಗಿ ಪಕ್ಕದಲ್ಲಿ ಕುಳಿತರೆ ಮಲಗಿದಲ್ಲಿಂದಲೇ ಕೊಂಚ ತೆವಳಿ ಬಂದು ಆತನ ತೊಡೆಯ ಮೇಲೆ ತಲೆ ಇಡ್ತಾ ಇತ್ತು. ಇನಿಯ ದವಡೆಯಲ್ಲಿ ಹಲ್ಲುಗಳ ಪಕ್ಕದಲ್ಲಿ ಮಣ್ಣಿನ ಬಣ್ಣದ ಒಂದು ಚೀಲ ದಿನದಿಂದ ದಿನಕ್ಕೆ ದೃಢವಾಗುತ್ತಾ ಬೆಳೆಯುತ್ತಿದೆಯೆಂದು, ಅದರಲ್ಲಿರುವ ದಟ್ಟ ನೀಲಿ ದ್ರವ ಪರಮ ಕಾರ್ಕೋಟಕ ವಿಷವೆಂದು ಕರಾರುವಕ್ಕಾಗಿ ಗುರುತಿಸಿದ್ದ ಸೀತಾರಾಮು. ಹಾಗೆ ಅವನ ತೊಡೆಯ ಮೇಲೆ ಮಲಗಿರುತ್ತಿದ್ದ ಸರ್ಪಕೂಸು ಕೊಂಚ ಹೊತ್ತಿನ ನಂತರ ಸೀತಾರಾಮು ಅಲ್ಲಿರುವುದು ಬೇಡ ಎಂಬುದನ್ನ ಪಟಪಟನೆ ತಲೆ ಕೊಡುವುದರ ಮೂಲಕ ಅದು ತನ್ನ ಅಸಮ್ಮತಿ ಎಂಬಂತೆ ವರ್ತಿಸಿ ತೋರುತ್ತಿತ್ತು. ಸೀತಾರಾಮು ಒಂದು ನಿಟ್ಟುಸಿರಿನೊಂದಿಗೆ ಅವಳ ಕೋಣೆಯಿಂದ ಹೊರಬರುತ್ತಿದ್ದ. ಹೆತ್ತ ತಾಯಿ ಗುಣಶಾರಿಯೊಂದಿಗೆ ಈ ಮಾತ್ರದ ಸಲುಗೆಯಿಂದಲೂ ಇನಿ ವರ್ತಿಸುತ್ತಿರಲಿಲ್ಲ. ಇಳಿ ಸಂಜೆ ಮುಗಿದು ಕತ್ತಲ ರಾತ್ರಿ ಕಣ್ತೆರೆಯುತ್ತಿದ್ದಂತೆಯೇ ಇನಿಯ ಸಡಗರಗಳು ತೀವ್ರವಾಗಿ ಬಿಡ್ತಾ ಇದ್ವು. ಅವಳ ಕೋಣೆಯು ತುಂಬ ಫೂತ್ಕಾರಗಳದ್ದೇ ನಿನಾದ. ಬಹುಶಃ ಆ ವೇಳೆಗೆ ಇನಿಯ ಸುತ್ತ ಸರ್ಪಸಂತೆ ನೆರೆಯುತ್ತಿತ್ತು. ನಾನಾ ವಿಧದ, ನಾನಾ ಗಾತ್ರದ, ವಿಲಕ್ಷಣ ಬಣ್ಣಗಳ ಅನೇಕ ಜಾತಿಯ ಹಾವುಗಳು ಎಲ್ಲೆಲ್ಲಿಂದಲೋ ಇನಿಯ ಕೋಣೆಯೊಳಕ್ಕೆ ಇಳಿದು ಬರ್ತಾ ಇದ್ವು. ಅವಳ ಕೊರಳ ಸುತ್ತ, ಹೊಟ್ಟೆಯ ಮೇಲೆ, ರೆಟ್ಟೆಗಳ ಇಳಿಜಾರಿನಲ್ಲಿ, ಕಾಲು ಕಂಬದ ಮೇಲೆ, ನೆತ್ತಿಯ ಇಕ್ಕೆಲಗಳಲ್ಲಿ, ಹಾಗೆ ಎಲ್ಲೆಂದರಲ್ಲಿ ಆ ಸರ್ಪಗಳು ಸಂತೆ ನೆರೆದು ಇನಿಯೊಂದಿಗೆ ಸರಸ ಶುರುವಿಟ್ಟುಕೊಂಡು ಬಿಡ್ತಾ ಇದ್ವು. ಯಾವುದೋ ಜನ್ಮದ ಗೆಳತಿಯೊಬ್ಬಳು ಶಾಪಗ್ರಸ್ತೆಯಾಗಿ ಸರ್ಪಲೋಕದಿಂದ ಹೊರಬಿದ್ದು ಹೀಗೆ ಮನುಷ್ಯ ರೂಪು ತಳೆದು ಈ ಕೋಣೆಯಲ್ಲಿ ತಮಗೆ ಲಭ್ಯವಾಗಿದೆಯೇನೋ ಎಂಬಂತೆ ಈ ಸರೀಸೃಪಗಳು ವರ್ತಿಸುತ್ತಿದ್ದವು. ಅದು ಅವುಗಳ ಆಟವೋ ಆಕ್ರೋಶವೋ ಗೊತ್ತಾಗದಷ್ಟು ತೀವ್ರವಾಗಿ ತಮ್ಮ ಮೈಯಿಡೀ ಕದಲಿಸಿ ಬಾಲದಿಂದ ನೆಲಕ್ಕೆ ಚಟಾರನೆ ಬಡಿಯುತ್ತಿದ್ದವು. ಇನಿ ಆಗ ದೊಡ್ಡ ದನಿಯಲ್ಲಿ ಕಿಲಕಿಲನೆ ನಗ್ತಾ ಇದ್ಲು. ಒಂದು ಸರಹೊತ್ತಿನ ಜಾವದಲ್ಲಿ ಅಕ್ಷರಶಃ ಆ ಕೋಣೆಯಲ್ಲಿ ಮನುಷ್ಯರು ಓಡಾಡಿದಂತಾಗ್ತಾ ಇತ್ತು. ಅಷ್ಟು ದೊಡ್ಡ ಮನೆಯಲ್ಲಿ ಈ ಸರ್ಪ ಸಂವಾದ ಗೋಡೆ ಗೋಡೆಗೆ ಬಡಿದು ಪ್ರತಿಧ್ವನಿತವಾಗ್ತಾ ಇದ್ರೆ ನಿದ್ದೆ ಬಾರದ ಗುಣಶಾರಿ ಘಳಿಗೆಗೊಮ್ಮೆ ಬೆಚ್ಚಿ ಬೀಳ್ತಾ ಇದ್ಲು. ಇದೆಲ್ಲ ಅನಾಹುತಕ್ಕೆ ಮೂಲವಾಗಿ ತಾನು ನಾಗಮಂಜಿರನ ಮೋಹಕ್ಕೆ ಬಿದ್ದು ಹುಣ್ಣಿಮೆಯ ರಾತ್ರಿಗಳಲ್ಲಿ ಅವನೊಂದಿಗೆ ಮೈ ಮರೆತಿದ್ದುದೇ ಕಾರಣವಾಯಿತೇ ಎಂಬ ನೋವಿನಲ್ಲಿ ಎಷ್ಟೋ ಸಲ ಗೋಡೆಗೆ ಹಣೆ ಹಣೆ ಗಟ್ಟಿಸಿಕೊಂಡು ಅಳ್ತಾ ಇದ್ಲು ಗುಣಶಾರಿ.
ಆದರೆ ಚಿದ್ರಿಯ ಮಾಟಗಾತಿ ತೇಜಮ್ಮ ತನ್ನೊಳಗಿನ ಸಮಸ್ತ ತಂತ್ರಶಕ್ತಿಯನ್ನು ಈಗ್ಗೆ ಒಂದು ಮುಕ್ಕಾಲು ದಶಕದ ಹಿಂದೆ ಅಘೋರ ಪುರುಷನಾದ ಅಗ್ನಿನಾಥನ ಕಾಲ ಬುಡದಲ್ಲಿ ಕಣ್ಬಿಟ್ಟು ಶರಣಾಗುವ ಮುನ್ನ ಇದೊಂದು ಸರ್ಪಸಂಕುಲವನ್ನ ತನ್ನ ಸೇಡಿಗಾಗಿ ವಿಷಬೀಜದಂತೆ ನೆಟ್ಟು ಹೋಗಿದ್ದಳು ಎಂಬುದು ನಿಜಕ್ಕೂ ಮುಗ್ಧೆಯಾದ ಗುಣಶಾರಿಗೆ ತಾನೇ ಏನು ಗೊತ್ತು? ಸಂಭವಿಸಲಿರುವ ದುರಂತದ ತೀವ್ರತೆಯ ಬಗ್ಗೆ ಏನೇನೂ ಗೊತ್ತಿಲ್ಲದ ಗುಣಶಾರಿ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಹಸುಗೂಸು ಸರ್ಪಶಾಪಕ್ಕೆ ಸಿಕ್ಕು ನರಳುತ್ತಿದೆಯಲ್ಲ ಎಂದು ಭಾವಿಸಿ ಕಣ್ಣೀರಿಡುತ್ತಾ ಇದ್ಲು. ತಾನು ಹೆತ್ತು ಹೊತ್ತು ಈ ತನಕ ಜೋಪಾನ ಮಾಡಿರುವುದೇ ಚಿದ್ರಿಯ ಮಾಟಗಾತಿ ತೇಜಮ್ಮನ ತಂತ್ರ ಸ್ಥಾವರ ಕಾಯುತ್ತಿದ್ದ ಕಾಳಸರ್ಪದ ಸಂತತಿಗಳ ಪೈಕಿ ಒಂದರ ಮನುಷ್ಯ ರೂಪವನ್ನ ಎಂಬುದು ಅವಳೇನು ಬಲ್ಲಳು? ಅದರ ವಿವರಗಳನ್ನೆಲ್ಲ ಸ್ಥೂಲವಾಗಿ ಅರ್ಥ ಮಾಡಿಕೊಂಡಿದ್ದ ಸೀತಾರಾಮು ಕೂಡ ಗುಣಶಾರಿಗೆ ಯಾವುದನ್ನೂ ಹೇಳಲು ಮುಂದಾಗಲಿಲ್ಲ. ಈ ಶೀರಹುಣಸಿ ಎಂಬ ಪುಟ್ಟ ಊರಿನೊಳಕ್ಕೆ ಒಂದು ನಡುಮಧ್ಯಾಹ್ನದಂದು ರಭಸದಿಂದ ಜೀಪೊಂದು ಬಂದು ನಿಲ್ಲೋ ತನಕ ಸರ್ಪಯುದ್ಧದ ಸಿದ್ಧತೆಗಳ್ಯಾವು ಸಾರ್ವಜನಿಕರ ಕಣ್ಣಿಗೆ ಬೀಳದಂತೆಯೇ ನಡೆದು ಹೋಗ್ತಾ ಇದ್ವು. ಇಲ್ಲಿ ಸೀತಾರಾಮು ಅಂತ ಒಬ್ರು ಜಮೀನ್ದಾರ್ ಇರ್ತಾರಲ್ಲ, ಅವ್ರ ಮನೆಯಲ್ಲಿದೆ? ಜೀಪಿನಿಂದ ಇಳಿದವನೇ ಮಡುವುಗಟ್ಟಿದ ಹಣೆಯ ಬೆವರನ್ನ ಒರೆಸಿಕೊಂಡು ಗ್ರಾಮದ ವೃದ್ಧನೊಬ್ಬನನ್ನ ಕೇಳಿದ ಸರ್ಪಶಾಸ್ತ್ರಜ್ಞ ವಿಶ್ವನಾಥ್. ಒಂದು ಕ್ಷಣ ಅವನ ಪ್ರಶ್ನೆಗೆ ಉತ್ತರಿಸದೆ ಊರೊಳಕ್ಕೆ ಬಂದ ಆಗಂತುಕನನ್ನೇ ಪರೀಕ್ಷೆಯ ದೃಷ್ಟಿಯಿಂದ ದಿಟ್ಟಿಸಿದ ಗ್ರಾಮಸ್ಥ ಕಡೆಗೆ ಮನಸ್ಸಿಲ್ಲದವನಂತೆ ಊರಿಂದ ಆಚೆಗೆ ಜೋಗೇರಗುಡ್ಡದ ತಪ್ಪದಲ್ಲಿ ಸಣ್ಣಗೆ ಕಾಣುತ್ತಿದ್ದ ಸೀತಾರಾಮುವಿನ ಹದಿನಾರಂಕಣದ ಮನೆಯ ಕಡೆಗೆ ಕೈ ಮಾಡಿ ತೋರಿಸ್ದ. ಅಲ್ಲಿ ತನಕ ಗಾಡಿ ಹೋಗುತ್ತಾ? ಕೇಳದ ವಿಶ್ವ. ಹೋಗ್ತೈತ್ರಿ. ನೀನು ಅಲ್ಲಿ ತನಕ ಬಂದು ದಾರಿ ತೋರಿಸ್ತ್ಯಾ? ಮತ್ತೆ ಕೇಳ್ದ. ಆ ಮನಿ ಸನೇಕ ಯಾರೂ ಹೋಗಂಗಿಲ್ರಿ ಉತ್ತರಿಸಿದ ವೃದ್ಧನ ದನಿಯಲ್ಲಿ ಅದೇಕೋ ಪಸೆಯೇ ಇರಲಿಲ್ಲ. ಅಷ್ಟು ಮಾತ್ರದ ಒಂದು ಸಂಭಾಷಣೆ ಕೂಡ ಎಂಥದ್ದೋ ಪ್ರಯಾಸದಿಂದ ಆರಂಭವಾಗಿ ರಪ್ಪನೆ ನಿಂತು ಹೋದಂತೆ ಮುಗಿದಿತ್ತು. ಹಾಗಂತ ಹೇಳಿದ ಮುದುಕ ಆಮೇಲೆ ಒಂದು ಅರೆಕ್ಷಣವೂ ಅಲ್ಲಿ ನಿಲ್ಲದೆ ಸೀತಾರಾಮುವಿನ ಮನೆಯ ವಿರುದ್ಧ ದಿಕ್ಕಿಗೆ ಬಿರಬಿರನೆ ನೆರೆದು ಹೋಗ್ಬಿಟ್ಟ. ರಣರಣ ಮಧ್ಯಾಹ್ನವಾದುದರಿಂದ ಶೀರಹುಣಸಿಯ ಬೀದಿಗಳಲ್ಲಿ ಜನರೇ ಇರಲಿಲ್ಲ. ರೈತಾಪಿ ಜನಕ್ಕೆ ಅದು ದೂರದ ಹೊಲಗಳಲ್ಲಿ ದುಡಿಯುವ ಹೊತ್ತು. ಹಳ್ಳಿಯಲ್ಲೇ ಉಳಿದ ವೃದ್ಧರಾಗಲಿ ಮಕ್ಕಳಾಗಲಿ ವಿಶ್ವನಾಥನ ಜೀಪಿನ ಬಳಿಗೆ ಅಪ್ಪಿತಪ್ಪಿಯೂ ಬರಲಿಲ್ಲ. ಆ ಮುದುಕ ಹೇಳಿದ್ ಕೇಳಿಸ್ಕೊಂಡ್ರಾ? ಸರ್ಪಶಾಪದ ಆ ಮನೆ ಹತ್ತಿರಕ್ಕೆ ಯಾರೂ ಹೋಗೋದೇ ಇಲ್ವಂತೆ. ಜೀಪು ಹದಿನಾರಂಕಣದ ಮನೆಯ ಕಡೆಗೆ ಕದಲತೊಡಗಿದ ತುಸು ಹೊತ್ತಿನ ನಂತರ ಮಾತು ಪ್ರಾರಂಭಿಸಿದಳು ಚಿತ್ರ.
ನಾನ್ಸೆನ್ಸ್, ಇಲ್ಲದನ್ನು ಕಲ್ಪಿಸ್ಕೊಂಡು ಮಾತಾಡೋಕೆ ಶುರು ಮಾಡ್ಬಿಡ್ಬೇಡ. ಹಳ್ಳಿಗಳಲ್ಲಿ ಅನವಶ್ಯಕವಾದ ಮಿತ್ಗಳು ಹುಟ್ಕೊಳ್ಳೋದೇ ಹೀಗೆ. ಅವನ್ಯಾವನೋ ನೂರಾರು ಎಕರೆ ಜಮೀನಿರೋ ಜಮೀನ್ದಾರ ದೊಡ್ಡ ಮನೆ ಕಟ್ಟಿಸ್ಕೊಂಡು ಊರಾಚೆ ಇದ್ದಾನೆ. ಹಳ್ಳಿಗಳನ್ನ ಒಂದು ಡಿಸ್ಟೆನ್ಸ್ನಲ್ಲಿ ಇಟ್ಟೆ ಈ ಜಮೀನ್ದಾರರು ಶೋಷಣೆ ಮಾಡ್ತಾರೆ. ಇದರ ಕಥೆನೂ ಅಂಥದ್ದೇ ಆಗಿರುತ್ತೆ. ನಿನಗೆ ಹಳ್ಳಿಗಳ ಜಮೀನ್ದಾರರ ವಿಷಯ ಗೊತ್ತಿರಲಿಲ್ಲ. ನ್ಯಾಸ್ಟಿ ಫೆಲೋಸ್, ಅವರಲ್ಲಿ ಕ್ರೌರ್ಯ ತುಂಬಿಕೊಂಡಿರುತ್ತೆ. ಅವರಿಗೆ ಹೆದರಿದ ಹಳ್ಳಿ ಜನ ಹೀಗೆ ದೂರವಾಗಿ ಉಳಿದು ಬಿಡ್ತಾರೆ. ಸಿಡುಕಿ ನುಡಿದ ವಿಶ್ವ. ಕಚ್ಚಾ ರಸ್ತೆಯಲ್ಲಿ ಧೂಳೆಬ್ಬಿಸುತ್ತಾ ತುಂಬಾ ಹೊತ್ತು ಸಾಗಿ ಕಡೆಗೆ ಸೀತಾರಾಮುವಿನ ಮನೆಯ ಅಂಗಳದ ಸನಿಹಕ್ಕೆ ಹೋಗಿ ನಿಂತಿತು ವಿಶ್ವನಾಥನ ಜೀಪು. ಅದರ ಸದ್ದು ಕೇಳಿಯೇ ಒಂದು ಪುರುಷಾಕೃತಿ ಆ ಹದಿನಾರು ಅಂಕಣದ ಮನೆಯ ಅಂಗಳಕ್ಕೆ ಬಂದಿತ್ತು. ನಿಮ್ಮ ಸಾಹುಕಾರ ಇದ್ದಾನೇನಯ್ಯ? ಜೀಪಿನಿಂದ ಇಳಿಯುತ್ತಲೇ ಕೇಳಿದ ವಿಶ್ವ. ಬರ್ರಿ, ಇದ್ದಾರೆ ಅಂದಿತು ಆಕೃತಿ. ಜೀಪಿನಿಂದ ಇಳಿದ ವಿಶ್ವ ಮತ್ತು ಚಿತ್ರ ಅದರ ಹಿಂಬದಿಗಿದ್ದ ಎರಡು ಸೂಟ್ಕೇಸ್ಗಳನ್ನ ಇಳಿಸಿಕೊಳ್ಳುವಷ್ಟರಲ್ಲೇ ಒಳಮನೆಯಿಂದ ಒಂದು ಹಿತ್ತಾಳೆಯ ಬಕೆಟಿನ ತುಂಬ ನೀರು ತಂದು ಅದರೊಳಗೊಂದು ಹಿತ್ತಾಳೆಯ ಚೆಂಬು ಹಾಕಿಟ್ಟು ಕಾಲು ತೊಳೆದುಕೊಳ್ಳುವಂತೆ ಆತ ಸೂಚಿಸಿದ. ಮೈಲಿಗಟ್ಟಲೆ ಡ್ರೈವ್ ಮಾಡಿ ದಣಿದಂತಿದ್ದ ವಿಶ್ವ ಕಾಲಿಗೆ ಕಚ್ಚಿಕೊಂಡಿದ್ದ ಬೂಟು ಕಿತ್ತು ಹಾಕಿ ತಣ್ಣನೆಯ ನೀರು ಪಾದಕ್ಕೆ ಸುರಿದುಕೊಂಡು ಹಾಯ್ ಎಂಬಂತೆ ಕಣ್ಣು ಮುಚ್ಚಿದ. ಜೀನ್ಸ್ ಪ್ಯಾಂಟನ್ನ ಮೇಲಕ್ಕೆ ಮಡಚಿಕೊಂಡು ಕಾಲು ತೊಳೆದುಕೊಂಡು ಅವರಿಬ್ಬರಿಗಿಂತ ಮೊದಲೇ ಹದಿನಾರು ಅಂಕಣದ ಮನೆಯೊಳಕ್ಕೆ ಕಾಲಿಟ್ಟಳು ಚಿತ್ರ. ಒಳಗಿನ ಕತ್ತಲು ಹಿತವೆನಿಸುವಂತಿತ್ತು. ಗುಣಶಾರಿ ನಿಧಾನವಾಗಿ ಒಳಮನೆಯ ಒಳಗಿನಿಂದ ನಡೆದು ಬಂದು ಕ್ಷೀಣ ನಗೆ ನಕ್ಕು ಏನೊಂದೂ ಮಾತನಾಡದೆ ಚಿತ್ರಾಳನ್ನ ಕೈ ಹಿಡಿದು ಸ್ವಾಗತಿಸಿದಳು. ಸಾವುಕಾರಿಲ್ವೋ? ಮತ್ತೆ ಕೇಳಿದ ವಿಶ್ವನಾಥ. ಬರ್ತಾರೆ. ನೀವು ತುಂಬಾ ಬಿಸಿಲಲ್ಲಿ ಪ್ರಯಾಣ ಮಾಡಿ ಬಂದಿದ್ದೀರಿ. ಮೊದಲು ಊಟ ಮಾಡಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಅಷ್ಟೊತ್ತಿಗೆ ಅವರು ಬರ್ತಾರೆ, ಮಾತಾಡಬಹುದು ಉತ್ತರ ನೀಡಿದನು ಆತ. ಆಮೇಲೆ ವಿಶ್ವನಾಥನು ಬಲವಂತದ ಪ್ರಶ್ನೆಗಳನ್ನ ಹಾಕಲಿಲ್ಲ. ನಡುಮನೆಯ ತಂಪಿನಲ್ಲಿ ಗುಣಶಾರಿಯೇ ಖುದ್ದಾಗಿ ನಿಂತು ಬಡಿಸಿದ ಅಡುಗೆಯನ್ನ ತುಂಬಾ ಪ್ರೀತಿಯಿಂದ ಊಟ ಮಾಡ್ದ. ಅಡುಗೆಯ ರುಚಿ, ಅವನಿಗಾಗಿದ್ದ ಹಸಿವಿನ ತೀವ್ರತೆಯೋ ಅಂತೂ ಮೊಟ್ಟ ಮೊದಲ ಬಾರಿಗೆ ಮಧ್ಯದಲ್ಲಿ ತುತ್ತು ನಿಲ್ಲಿಸಿ ಫ್ಲಾಸ್ಕಿನೊಳಗಿನ ವಿಸ್ಕಿ ಬಗ್ಗಿಸಿಕೊಂಡು ಕುಡಿಯೋದನ್ನ ಮರೆತು ಊಟ ಮಾಡಿಬಿಟ್ಟ ವಿಶ್ವನಾಥ. ಊಟವಾದ ಮೇಲೆ ಅವರಿಬ್ಬರಿಗೂ ಒಳಕೋಣೆಯಲ್ಲಿ ಮಂದಲಿಗೆ ಹಾಸಿಕೊಡಲಾಯಿತು. ಅಂಗಳದಲ್ಲಿ ನಿಂತು ಪೂರ್ತಿಯಾಗಿ ಒಂದು ಸಿಗರೇಟು ಸೇದಿ ಮುಗಿಸಿ ಚಿತ್ರಾಳೊಂದಿಗೂ ಮಾತನಾಡದೆ ಮಂದಲಿಗೆಯ ಮೇಲೆ ನಿರುಮ್ಮಳವಾಗಿ ಮಲಗಿ ನಿದ್ರೆ ಹೋಗಿಬಿಟ್ಟ ವಿಶ್ವ. ಎಚ್ಚರವಾಗುವ ಹೊತ್ತಿಗೆ ಕಮ್ಮಗಿನದೊಂದು ಕಾಫಿ ತಂದು ಕೈಗಿಟ್ಟಳು ಗುಣಶಾರಿ. ಹೊರಗೆ ಪ್ರಶಾಂತವಾದುದೊಂದು ಸಾಯಂಕಾಲ ಅರಳಿಕೊಂಡಿತ್ತು. ಬಂದ್ರನಪ್ಪ ಯಜಮಾನ್ರು? ಕೇಳ್ದ ವಿಶ್ವ.
ಬನ್ನಿ, ಇಲ್ಲೊಂದು ಚಿಕ್ಕ ಗುಡ್ಡ ಇದೆ, ಡಾಕರ ಕಲ್ ಗುಡ್ಡ ಅಂತಾರದಕ್ಕೆ. ಅಲ್ಲಿಗೆ ಹೋದ್ರೆ ಮಾತುಕತೆ ಆಗತ್ತೆ ಅಂದಿತು ವ್ಯಕ್ತಿ. ಅಲ್ಲಿ ತನಕ ಜೀಪ್ ಹೋಗುತ್ತೋ ಕೇಳ್ದ ವಿಶ್ವ. ನಿಮಗೆ ಆ ಪಾಟಿ ದೂರ ನಡೆಯೋಕ್ಕಾಗದೇ ಇದ್ರೆ ಜೀಪ್ ತಗೊಂಡೇ ಹೋಗಬಹುದು ಅಂದಿತು ಆಕೃತಿ. ಒಂದು ಕ್ಷಣದ ಮಟ್ಟಿಗೆ ಈ ಜಮೀನ್ದಾರನ ಮನೆಯ ಆಳು ತನ್ನ ನಡಿಗೆಯ ತಾಕತ್ತನ್ನೇ ಪ್ರಶ್ನಿಸಿ ಅಪಹಾಸ್ಯ ಮಾಡುತ್ತಿದ್ದಾನೆ ಅನಿಸಿ ಸಿಡುಕಬೇಕೆಂದುಕೊಂಡನಾದರೂ ತಕ್ಷಣ ಆ ವಿಚಾರ ಕೈಬಿಟ್ಟು, ನಡಿ, ನಡೆದೇ ಹೋಗೋಣ ಅಂದ್ಬಿಟ್ಟ ವಿಶ್ವ. ಸರಿಯಾಗಿ ಡಾಕರ ಕಲ್ಲಿನ ಗುಡ್ಡದ ನೆತ್ತಿಯ ಮೇಲಿನ ವಿಶಾಲವಾದ ಬಂಡೆಯ ಮೇಲಕ್ಕೆ ಮೊದಲ ಹೆಜ್ಜೆ ಇಟ್ಟು ಸ್ಥಿರವಾಗಿ ನಿಲ್ಲೋ ತನಕ ಒಂದೇ ಒಂದು ಮಾತನ್ನು ಆಡದೆ ಇದ್ದ ವ್ಯಕ್ತಿ ಬೆಟ್ಟದ ನೆತ್ತಿ ತಲುಪ್ತಾ ಇದ್ದಂತೆಯೇ, ಕ್ಷಮಿಸಿ, ಇಲ್ಲಿಗೆ ತಲುಪಿದ ನಂತರವೇ ಹೇಳೋಣ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ನನ್ನ ಹೆಸರೇ ಸೀತಾರಾಮು ಅಂತ. ನೀವು ನೋಡೋಕ್ ಬಂದಿರೋ ಮಗುವಿನ ತಂದೆ ನಾನು ಅಂದ್ಬಿಟ್ಟ. ಅದೇಕೋ ವಿಶ್ವನ ಮುಖದ ಬಣ್ಣಗಳೇ ಬದಲಾಗಿ ಹೋದವು. ಅಲ್ಲಿಂದ, ಆ ಕ್ಷಣದಿಂದ ಶುರುವಾಯಿತು ನಿಜವಾದ ಸರ್ಪಯುದ್ಧ. ವಿಶ್ವನಾಥ ಬದುಕಿನಲ್ಲಿ ಆಶ್ಚರ್ಯಗಳನ್ನ ಕಾಣದಿರುವವನೇನಲ್ಲ. ಸಾವಿರಾರು ವರ್ಷಗಳಿಂದ ಸಣ್ಣ ಸಣ್ಣ ಅಚ್ಚರಿಗಳೊಂದಿಗೆ ಬೆಳೆದ ವಿಜ್ಞಾನ ಅವನನ್ನ ಇವತ್ತಿಗೂ ಆಶ್ಚರ್ಯ ಬೆರೆತ ಸಂಭ್ರಮಗಳಲ್ಲಿ ತೇಲಿ ಮುಳುಗಿಸುತ್ತೆ. ಒಂದು ನಾಗರ ಹಾವು ತನ್ನ ಮುಂದಲೆಯ ಆಸುಪಾಸಿನ ಚಿಕ್ಕ ಚಿಕ್ಕ ಮೂಳೆಗಳ ಮೇಲಕ್ಕೆ ಮುಂದಲೆಯ ಚರ್ಮವನ್ನ ಸ್ಪ್ರೆಡ್ ಮಾಡಿದ ಕೂಡಲೇ ಅದು ಹೆಡೆ ಅನಿಸಿಕೊಳ್ಳುತ್ತೆ ಎಂಬ ಅತಿ ಚಿಕ್ಕ ವಿವರಣೆಯೇ ಎಷ್ಟೋ ವರ್ಷಗಳ ಹಿಂದೆ ವಿಶ್ವನನ್ನ ಆಶ್ಚರ್ಯದಲ್ಲಿ ಅದ್ದಿ ತೆಗೆದಿತ್ತು. ಒಂದು ವಿಶಿಷ್ಟ ಜಾತಿಯ ಹಾವಿಗೆ ಗಂಡನೇ ಇರುವುದಿಲ್ಲ. ಅಲ್ಲಿ ಹೆಣ್ಣೇ ಹೆಣ್ಣನ್ನು ವರಿಸುತ್ತದೆ, ಪ್ರೀತಿಸುತ್ತದೆ, ಮಕ್ಕಳು ಮಾಡುತ್ತವೆ ಎಂಬ ವೈಚಿತ್ರ್ಯಗಳು ವಿಶ್ವನನ್ನ ಸದಾ ಆಶ್ಚರ್ಯಕ್ಕೆ ಈಡು ಮಾಡಿವೆ. ಆದರೆ ಹೀಗೆ ಮನೆಯ ಬಾಗಿಲ ತನಕ ಬಂದವನನ್ನ ಉಪಚರಿಸಿ ತನ್ನನ್ನ ಮನೆಯ ಆಳಿನಂತೆಯೇ ನಡೆಸಿಕೊಂಡರೂ ಸುಮ್ಮನಿದ್ದು ಪ್ರಯಾಣದ ದಣಿವೆಲ್ಲ ಮುಗಿದ ಮೇಲೆ ತನ್ನನ್ನ ಈ ಡಾಕರಕಲ್ಲು ಗುಡ್ಡದ ನೆತ್ತಿಯ ತನಕ ಒಂದೇ ಒಂದು ಮಾತು ಆಡದೆ ಕರೆದುಕೊಂಡು ಬಂದು ಹೀಗೆ ದಿಗ್ಗನೆ ಎದುರಿಗೆ ನಿಂತು ನಾನೇ ಸೀತಾರಾಮು ಅಂದ್ಬಿಟ್ಟವನನ್ನ ಹೇಗೆ ಸ್ವೀಕರಿಸಬೇಕೋ ಅರ್ಥವಾಗದೆ ಅವಾಕ್ಕಾಗಿ ನಿಂತುಬಿಟ್ಟ ವಿಶ್ವನಾಥ. ಆದರೆ ಅವನನ್ನ ಚಕಿತಗೊಳಿಸಿದ ಹೆಮ್ಮೆಯಾಗಲಿ, ಆ ತನಕ ಎದುರಿನ ವ್ಯಕ್ತಿಗೆ ತಾನು ಯಾರೆಂಬುದರ ಗುಟ್ಟೇ ಬಿಟ್ಟುಕೊಡದ ಗೆಲುವಿನ ನಗೆಯಾಗಲಿ ಸೀತಾರಾಮುವಿನ ಮುಖದಲ್ಲಿ ಇರಲೇ ಇಲ್ಲ. ಅವನ ಕಣ್ಣು ಎಷ್ಟೊಂದು ಮೃದುವಾಗಿದ್ದವು. ಮುಖದಲ್ಲಿ ಒಬ್ಬ ಶ್ರೀಮಂತ ಹಳ್ಳಿಗನ ಠೇಂಕಾರದ ಲವಲೇಶವೂ ಇರಲಿಲ್ಲ. ಅಲ್ಲಿ ಯಾವುದೋ ನಿಶ್ಚಿಂತವಲ್ಲದ ವಿಲಕ್ಷಣ ಪ್ರಶಾಂತತೆಯಿತ್ತು. ಒಂದು ನಿಮಿಷದ ತನಕ ಸೀತಾರಾಮುವಿನ ಒಟ್ಟಾರೆ ವ್ಯಕ್ತಿತ್ವವನ್ನೇ ಗಮನಿಸುತ್ತಾ ಡಾಕರ ಕಲ್ಲಿನ ಬೆಟ್ಟದ ಮೇಲೆ ನಿಶ್ಚಲನಾಗಿ ನಿಂತುಬಿಟ್ಟಿದ್ದ ವಿಶ್ವ. ಬೆಟ್ಟವೇರುವ ಮೊದಲು ಪ್ಯಾಂಟಿನ ಹಿಂಬದಿಯ ಜೇಬಿನಲ್ಲಿದ್ದ ಫ್ಲಾಸ್ಕ್ನ ಒಳಗಿನಿಂದ ಗಂಟಲಿಗೆ ಸುರುವಿಕೊಂಡಿದ್ದ ವಿಸ್ಕಿ ಎಂಬ ದ್ರವ ಸೀತಾರಾಮುವಿನ ಮಾತು ಕೇಳಿದ ಮರುಕ್ಷಣವೇ ಜರ್ರನೆ ಬೆಟ್ಟದ ಬುಡಕ್ಕೆ ಜಾರಿ ಹೋದಂತಾಗಿತ್ತು.
ಹಾಗಂತ ಹಾಗಂತ ನೀವು ಮೊದಲೇ ಯಾಕೆ ಹೇಳಿಲ್ಲ? ಕೇಳಿದ ವಿಶ್ವನ ದನಿಯಲ್ಲಿ ಚಿಕ್ಕದೊಂದು ಕಂಪ್ಲೇಂಟ್ ಇತ್ತು. ಅವಸರ ಏನಿದೆ, ಬನ್ನಿ ಕೂತು ಮಾತಾಡೋಣ. ಬೆಟ್ಟ ಹತ್ತಿ ಬಂದಿದ್ದೀರಿ, ಬಯಲು ಸೀಮೆಗೆ ನೀವು ಹೊಸಬರು. ಬೆಟ್ಟದ ಮೇಲಿನ ಗಾಳಿಗೆ ತುಂಬಾ ಬೇಗ ಹಸಿವಾಗುತ್ತೆ. ಆಸರೆಗಿರ್ಲಿ ಅಂತ ಸ್ವಲ್ಪ ಅವಲಕ್ಕಿ ಬೆಲ್ಲ ತಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತಿಂತ ಮಾತಾಡಬಹುದು. ಈ ಬೆಟ್ಟ ಅಂದ್ರೆ ನನಗೆ ತಾಯಿ ಮಡಿಲಿದ್ದ ಹಾಗೆ. ನನಗಿದು ಯಾವತ್ತೂ ಕಲ್ಲು ಬಂಡೆಗಳ ಸಮೂಹ ಅಂತ ಅನಿಸಿಲ್ಲ. ಇದಕ್ಕೊಂದು ವ್ಯಕ್ತಿತ್ವ ಇದೆ ಅನ್ಸತ್ತೆ. ಬನ್ನಿ, ಹೀಗೆ ಕೂತ್ಕೊಳ್ಳಿ. ನನ್ನ ಮಾತೆಲ್ಲ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ, ನೀವು ಓದ್ಕೊಂಡವರು, ಆದರೆ ಅವಲಕ್ಕಿ ಮಾತ್ರ ಖಂಡಿತ ಇಷ್ಟವಾಗುತ್ತೆ. ಸಣ್ಣಗೆ ನಗುತ್ತಾ ಡಾಕರಕಲ್ಲು ಬೆಟ್ಟದ ಮೇಲಿನ ದೇವಸ್ಥಾನದ ಜಗಲಿಯ ಮೇಲೆ ಪದ್ಮಾಸನ ಹಾಕಿಕೊಂಡು ಕುಳಿತ ಸೀತಾರಾಮು ಬಟ್ಟೆ ಗಂಟಿನಲ್ಲಿದ್ದ ಅವಲಕ್ಕಿ ಬೆಲ್ಲ ಬಿಡಿಸಿಟ್ಟ. ಅವನನ್ನಿನ್ನೂ ಅಚ್ಚರಿಯ ಕಣ್ಣುಗಳಲ್ಲೇ ನೋಡುತ್ತಿದ್ದ ವಿಶ್ವನಿಗೆ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾನು ತನಗಿಂತ ಶಕ್ತಿಶಾಲಿಯಾದ ಒಂದು ವ್ಯಕ್ತಿತ್ವದೊಂದಿಗೆ ಮುಖಾಮುಖಿಯಾಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ತೀರಾ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಕಾಣಿಸುವ ಸೀತಾರಾಮುವಿಗೆ ಇಂಥದ್ದೊಂದು ವ್ಯಕ್ತಿತ್ವ ಇರಬಹುದು ಅಂತ ಅವನಾಗಿ ಬಾಯಿ ಬಿಚ್ಚಿ ಮಾತನಾಡೋ ತನಕ ಗೊತ್ತೇ ಆಗೋದಿಲ್ಲ. ಸಣ್ಣ ಆಳು, ಭುಜಗಳಿಂದ ಇಳಿಬಿದ್ದ ಆ ಕೈಗಳಲ್ಲಿ ಅಪರೂಪವೆನಿಸುವಂತಹ ಕಸುವೊಂದು ತುಂಬಿಕೊಂಡಿದೆ ಅಂತ ಅವನು ಶರ್ಟ್ ಬಿಚ್ಚಿ ಪಕ್ಕಕ್ಕಿಡೋ ತನಕ ಗೊತ್ತಾಗೋದಿಲ್ಲ. ಶೀರಹುಣಸಿ ಎಂಬ ಹೆಸರೇ ಕೇಳದ ಹಳ್ಳಿಗೆ ಬಂದು ಅದ್ಯಾವುದೋ ಸರ್ಪಶಿಶು ಎಂದು ನಂಬಲಾದ ಹುಡುಗಿಯ ಸುತ್ತ ಇರುವ ಮೂಢನಂಬಿಕೆಗಳನ್ನೆಲ್ಲ ಬಯಲಿಗೆಳೆದು ಹಳ್ಳಿಗರಿಗೆ ಛೀಮಾರಿ ಹಾಕಿ ಗೇಲಿ ಮಾಡಿ ಹಿಂತಿರುಗಿ ಬಿಡೋಣ ಅಂತ ಅಂದುಕೊಂಡ ವಿಶ್ವನಾಥನಿಗೆ ಮೊಟ್ಟ ಮೊದಲ ಸಾಯಂಕಾಲವೇ ಎದಿರಾದ ಈ ವಿಶಿಷ್ಟ ವ್ಯಕ್ತಿತ್ವದ ಜಮೀನುದಾರ ಸಣ್ಣದೊಂದು ಗೊಂದಲ ಶುರುವಾಗುವಂತೆ ಮಾಡಿದ್ದ. ತಕ್ಷಣಕ್ಕೊಂದು ಪಿಂಟ್ ವಿಸ್ಕಿ ಕುಡಿದ್ರೆ ಆರಂಭದಲ್ಲೇ ಈ ಗೊಂದಲವನ್ನ ಹಣಿದು ಬಿಡಬಹುದಲ್ಲ ಅಂತ ಅನ್ನಿಸ್ತು. ಎರಡನೆಯ ಹಿಡಿ ಅವಲಕ್ಕಿ ತಿನ್ನಲು ಕೈಗೆತ್ತಿಕೊಂಡವನು ಜೇಬಿನಿಂದ ಚಪ್ಪಟೆಯಾದ ಲೋಹದ ಫ್ಲಾಸ್ಕ್ ತೆಗೆಯಲೇ ಅಂತ ಅಂದುಕೊಳ್ತಾ ಇದ್ದಂತೆಯೇ, ಅಲ್ಲ, ಅದು ಪರಿಹಾರವಲ್ಲ, ಸದ್ಯಕ್ಕೆ ಅವಲಕ್ಕಿ ತಿನ್ನಿ, ನೆಮ್ಮದಿಯಾಗಿ ಮಾತಾಡೋಣ, ಆಮೇಲೆ ಕುಡಿಬೇಕು ಅನ್ಸಿದ್ರೆ ಅದು ನಿಮ್ಮಿಚ್ಛೆ ಅಂದ್ಬಿಟ್ಟ ಸೀತಾರಾಮು. ಬೆರಳ ಸಂದಿಯಿಂದ ಅವಲಕ್ಕಿ ಸುರಿದು ಹೋದವು. ನಾನು ಕಿಸೆಯಿಂದ ಫ್ಲಾಸ್ಕ್ ತೆಗೆದು ಒಂದು ಪಿಂಟ್ ವಿಸ್ಕಿ ಸುರುವಿಕೊಳ್ಳಬೇಕು ಅಂತ ಅಂದ್ಕೊಳ್ತಾ ಇದ್ದಿದ್ದು ಈ ಮನುಷ್ಯನಿಗೆ ಗೊತ್ತಾದದ್ದಾದರೂ ಹೇಗೆ? ಕುಳಿತಲ್ಲೇ ಅಸಹನೆಯಿಂದ ಕದಲಿದ ವಿಶ್ವ. ತನ್ನ ಕುಡಿತದ ಬಗ್ಗೆ ಯಾರು ಮಾತನಾಡಿದ್ರೂ ವಿಶ್ವನಿಗೆ ಸಿಟ್ಟು ಬರುತ್ತೆ. ಅಂಥದ್ರಲ್ಲಿ ಮೊದಲ ಭೇಟಿಯಲ್ಲೇ ಈ ಮನುಷ್ಯ ಅದೇ ವಿಷಯಕ್ಕೆ ಕೈ ಇಡ್ತಾ ಇದ್ದಾನೆ. ಅದಿರಲಿ, ಈತನಿಗೆ ಗೊತ್ತಾದದ್ದಾದ್ರೂ ಹೇಗೆ? ಮೈಂಡ್ ರೀಡ್ ಮಾಡ್ತಾನ? ಮುಖದ ಕವಳಿಕೆಗಳ ಸರಿದಾಟ ಗುರುತಿಸ್ತಾನ? ಯಾವ ವಿದ್ಯೆ ಗೊತ್ತು ಈ ಸೀತಾರಾಮುವಿಗೆ?
ಅದೆಲ್ಲ ವಿದ್ಯೆ ಏನಲ್ಲ, ಕೆಲವು ಸಾಧನೆಗಳಿರ್ತಾವೆ. ದಿನಗಟ್ಟಲೆ ಮಾಡ್ತಾ ಹೋದರೆ ಎದುರಿಗಿನ ವ್ಯಕ್ತಿ ಯಾವ ಹೊತ್ತಿಗೆ ಏನನ್ನ ಕುರಿತು ಆಲೋಚನೆ ಮಾಡ್ತಾ ಇರಬಹುದು ಅಂತ ಮನಸ್ಸಿನ ಆಳದ ಒಂದು ಸೂಕ್ಷ್ಮ ಪ್ರಜ್ಞೆಗೆ ಅದು ಹೇಗೋ ಗೊತ್ತಾಗ್ತಾ ಹೋಗುತ್ತೆ. ಅದರಲ್ಲಿ ಅಗಾಧವಾದದ್ದು ಏನೂ ಇಲ್ಲ. ಅದನ್ನ ನನ್ನ ಗುರುವು ಖುದ್ದಾಗಿ ಕೂತು ಹೇಳಿಕೊಡಲೂ ಇಲ್ಲ. ಅವರು ಹೇಳ್ಕೊಟ್ಟಿದ್ದನ್ನ ಕಲೀತಾ ಕಲೀತಾ ಇಂಥದ್ದೊಂದು ಶಕ್ತಿ ಬೆಳೆದುಬಿಟ್ಟಿದೆ. ಎದುರಿಗಿನ ಮನುಷ್ಯ ನನಗೆ ಬೇಗ ಅರ್ಥವಾಗ್ತಾನೆ. ಅಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳೋದಕ್ಕೆ ದೊಡ್ಡ ಜ್ಞಾನವೇನೂ ಬೇಕಾಗಿಲ್ಲ ಅಲ್ವಾ? ಯಾವುದೇ ಆಡಂಬರವಿಲ್ಲದೆ ಅವಲಕ್ಕಿಯ ತುತ್ತು ಅಗೆದು ಮುಗಿಸಿದ ಮೇಲೆ ಏರಿಳಿತಗಳಿಲ್ಲದ ದನಿಯಲ್ಲಿ ಮಾತನಾಡಿದ ಸೀತಾರಾಮು. ಈ ಬಾರಿ ವಿಶ್ವನ ಹಣೆಯಲ್ಲಿ ಆಶ್ಚರ್ಯದ ಗೆರೆಗಳು ಪೂರ್ತಿ ದಟ್ಟವಾಗಿ ಮೂಡಿದ್ದವು. ಆಮೇಲೆ ಅವರಿಬ್ಬರೂ ಕೆಲ ಹೊತ್ತು ಮಾತನಾಡಲಿಕ್ಕೆ ಏನೇನು ವಿಷಯವೇ ಇಲ್ಲವೇನೋ ಎಂಬಂತೆ ಎದುರು ಬದಿರಾಗಿ ಕುಳಿತು ಅವಲಕ್ಕಿ ತಿಂದು ಮುಗಿಸಿದರು. ಅದರ ಜೊತೆಗೆ ಕಡಿದು ತಿಂದ ಬೆಲ್ಲ ವಿಶ್ವನ ಬಾಯಂಗಳದಲ್ಲಿ ಅದೆಂಥದ್ದೋ ಒಂದು ಮಧುರವಾದ ಪಸೆ ಏರ್ಪಡಿಸಿತ್ತು. ದೇವಸ್ಥಾನದ ಗರ್ಭಗುಡಿಯ ಒಳಗಿನಿಂದ ಸೀತಾರಾಮು ತಂದಿಟ್ಟ ತಾಮ್ರದ ಚಂಬಿನೊಳಗಿನ ನೀರನ್ನ ಆಸೆಯಿಂದ ಘಟಘಟನೆ ಕುಡಿದು ಮುಗಿಸಿದ ವಿಶ್ವನಿಗೆ ಇನ್ನು ರಾತ್ರಿಯ ಊಟವೇ ಬೇಡವೆನ್ನಿಸುವಷ್ಟು ಹೊಟ್ಟೆ ತುಂಬಿ ಹೋಯಿತು. ಹಾಗಂದ್ಕೋಬೇಡಿ, ಬಯಲ್ ಸೀಮೆಯಲ್ಲಿ ಈಗ ತಿಂದಿದ್ದು ಇನ್ನೊಂದು ಕ್ಷಣದಲ್ಲಿ ಭಸ್ಮವಾಗಿ ಹೋಗುತ್ತೆ. ಮನೆ ಸೇರುವಷ್ಟರಲ್ಲಿ ತುಂಬ ಹಸುವಾಗಿರುತ್ತೆ. ಗುಣಶಾರಿ ಒಳ್ಳೆ ಅಡುಗೆ ಮಾಡ್ತಾಳೆ. ತುಂಬ ಸಮಾಧಾನದ ಹೆಣ್ಣುಮಗಳು ಆಕೆ. ಇತ್ತೀಚೆಗೆ ಮಗುವಿನ ಕೊರಗಿನಲ್ಲಿ ಕೊಂಚ ಮೆತ್ತಗಾಗಿದ್ದಾಳೆ. ಇಲ್ದಿದ್ರೆ ಒಬ್ಬ ಗುಣಶಾರಿ ನಾಲ್ಕು ಜನ ಹೆಣ್ಣುಮಕ್ಕಳಿಗೆ ಸಮ ಅಂಥ ಗಟ್ಟಿಗಿತ್ತಿ ಅಂದವನೇ ಸಣ್ಣಗೆ ನಕ್ಕ ಸೀತಾರಾಮ್. ಈ ಬಾರಿ ಆಶ್ಚರ್ಯ ಪಡಕೂಡದೆಂದು ನಿರ್ಧರಿಸಿಯೇ ಬಿಟ್ಟಿದ್ದ ವಿಶ್ವ ಎದುರಿಗಿನ ಮನುಷ್ಯನ ಅಂತರಂಗದ ಅನಿಸಿಕೆಗಳನ್ನ ಅರ್ಥ ಮಾಡಿಕೊಳ್ಳುವ ಯಾವುದೋ ವಿಚಿತ್ರ ವಿದ್ಯೆ ಇದೆ. ಅದೊಂದನ್ನ ಈತ ಕಷ್ಟಪಟ್ಟು ಕಲಿತುಬಿಟ್ಟಿದ್ದಾನೆ. ಈ ತನಕ ಕರಾರುವಕ್ಕಾಗಿ ಯಾವನೂ ಈತನನ್ನ ನಿಲೆ ಹಾಕಿ ಈತ ಕಲಿತ ವಿದ್ಯೆಯ ಹಕೀಕತ್ತಾದರೂ ಏನು ಅನ್ನೋದನ್ನ ಪ್ರಶ್ನೆ ಮಾಡಿಲ್ಲ. ಹೀಗಾಗಿ ತನಗೆ ಯಾವುದೋ ಸಿದ್ಧಿಯಾಗಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಸೈನ್ಸ್ಗೆ, ಸೈನ್ಸಿನ ಕರಾರುವಾಕ್ ವಿಶ್ಲೇಷಣೆಗೆ ನಿಲುಕಲಾರದ್ದು ಯಾವುದೂ ಇಲ್ಲ. ಇವತ್ತಲ್ಲ ನಾಳೆ ಈತ ಬಯಲಾಗ್ತಾನೆ. ಅದು ತನ್ನ ಉದ್ದೇಶವೇ ಅಲ್ಲ. ಈತನ ಮನೆಯಲ್ಲಿ ಮಲಗಿದೆಯಲ್ಲ ಹಾವಿನ ಮರಿ, ಅದರ ಹುತ್ತಕ್ಕೆ ಕೈ ಹಾಕಬೇಕಾಗಿದೆ. ಅಲ್ಲಿ ತನಕ ಇಂಥ ಸಣ್ಣ ಸಣ್ಣ ವಿದ್ಯೆಗಳ ಬಗ್ಗೆ ತಾನು ತಲೆ ಕೆಡಿಸ್ಕೋಬಾರ್ದು. ಹಾಗಂತ ನಿರ್ಧರಿಸಿದ ವಿಶ್ವನಾಥ ನಿಮ್ಮ ಮಗುವಿನ ಬಗ್ಗೆ ಏನಂತೀರಿ ಎಂದು ಕೇಳುವವನಂತೆ ಬಾಯಿ ತೆರೆದ. ಅಷ್ಟರಲ್ಲಿ ಅದು ಹಾವಿನ ಮರಿ ಹೌದೋ ಅಲ್ವೋ ನೀವೇ ನಿರ್ಧರಿಸಿ ಹೇಳಬೇಕು. ಸರ್ಪಶಾಸ್ತ್ರವನ್ನ ಓದ್ಕೊಂಡವರು. ಆದರೆ ಆ ಮಗು ಇನಿ ಅದು ಹುಟ್ಟಿದಾಗನಿಂದ ಉಹು, ಹುಟ್ಟುವ ಮೊದಲಿನಿಂದಲೇ ನನ್ನ ಹದಿನಾರು ಅಂಕಣದ ಮನೆಯಲ್ಲಿ ಜರುಗಬಾರದ ವೈಚಿತ್ರ್ಯಗಳೆಲ್ಲ ಜರುಗುತ್ತಾ ಬಂದಿವೆ. ಇವತ್ತು ರಾತ್ರಿಗೆ ಏನು ಕಾದಿದೆಯೋ ಗೊತ್ತಿಲ್ಲ. ಹಾಗಂತ ಅದೆಲ್ಲವೂ ದೈವಿಕವಾದದ್ದು ಅಥವಾ ಪೈಶಾಚಿಕವಾದದ್ದು ಅಂತ ನಾನು ವಾದಿಸೋದಿಲ್ಲ. ಎಲ್ಲ ವಾದಗಳನ್ನು ಮೀರಿದ್ದು ವಿಜ್ಞಾನ. ನಾನು ವಿಜ್ಞಾನ ಓದಿದವನಲ್ಲ, ಆದರೆ ವಿಜ್ಞಾನವನ್ನು ಮೀರಿದ್ದು ಬದುಕು. ಹಾಗಂತ ನಂಬ್ಕೊಂಡಿದ್ದೀನಿ. ನೀವು ವಿಜ್ಞಾನ ಓದ್ಕೊಂಡವರು, ಬೇರೆ ಬೇರೆ ದೇಶ ಸುತ್ತಿದವರು. ನಿಮ್ಮ ಬಗ್ಗೆ ಆ ತಂಗಿ ಚಿತ್ರ ಎಲ್ಲ ಹೇಳಿದ್ದಾರೆ. ನನ್ನ ಮಗುನ ನಿಮ್ಮ ಕೈಯಲ್ಲಿಡ್ತಾ ಇದ್ದೀನಿ. ಅದನ್ನ ಉಳಿಸ್ಕೊಟ್ರೆ ನನಗಿಂತ ಸಂತೋಷ ಪಡೋರು ಮತ್ತೊಬ್ರಿಲ್ಲ. ಆದರೆ ವಿಶ್ವನಾಥರೇ, ಒಂದು ಮಾತು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಅದು ಮಾಮೂಲಿ ಮಗುವಲ್ಲ. ಇಬ್ಬರು ಮಹಾನ್ ಸಾಧಕರು ಅದರ ಹಾಲು ಹಲ್ಲು ತಾಕಿ ಸತ್ತು ಹೋದದ್ದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ನಿಮ್ಮಲ್ಲಿ ನನ್ನದು ಒಂದೇ ವಿನಂತಿ, ಮಗುವನ್ನ ತಾಕುವಾಗ ಎಚ್ಚರಿಕೆಯಿಂದ ಇರಿ. ನಾನು ಎದುರಿಗಿಲ್ಲದ ವೇಳೆಯಲ್ಲಿ ಆ ಮಗುವನ್ನ ಮುಟ್ಟೋ ಸಾಹಸ ಮಾಡಬೇಡಿ. ಶತಾಯ ಗತಾಯ ನನ್ನ ಮಗು ಬದುಕುಳಿಬೇಕು, ಅದರ ಬದುಕು ಸವ್ಯವಾಗಬೇಕು ಅಂತ ತುಂಬಾ ಇಷ್ಟಪಡ್ತೀನಿ. ಆದರೆ ಈ ಮಗುಗೋಸ್ಕರ ಈ ಮಗುಗೋಸ್ಕರ ಜಗತ್ತಿನ ಒಬ್ಬ ಶ್ರೇಷ್ಠ ಸರ್ಪತಜ್ಞ ತೊಂದರೆಗೆ ಒಳಗಾಗೋದು ನನಗಿಷ್ಟವಿಲ್ಲ. ಉದ್ದಟತನದ ಮಾತಾಡ್ತೀನಿ ಅಂತ ಅಂದ್ಕೋಬೇಡಿ. ನನ್ನ ಮಗುವಿನ ಪ್ರಾಣಕ್ಕಿಂತ ನಿಮ್ಮ ಪ್ರಾಣ ದೊಡ್ಡದು ಅಂದ ಸೀತಾರಾಮು. ವಿಶ್ವ ಪ್ರತಿಕ್ರಿಯಿಸಲಿಲ್ಲ. ಅವನಿಗೆ ಸೀತಾರಾಮುವಿನ ಅಂತರಂಗದ ನೈರ್ಮಲ್ಯ ಎಂಥದ್ದು ಎಂಬುದು ಅರ್ಥವಾಗ್ತಾ ಇತ್ತು. ಈ ಮನುಷ್ಯ ಕಪಟಿಯಲ್ಲ ಎಂಬುದು ಮನವರಿಕೆಯಾಗ್ತಾ ಇತ್ತು. ಅವನಿಗೆ ಮಗುವಿನ ಬಗ್ಗೆ ಮಮಕಾರವಿದ್ದಷ್ಟೇ ತೀವ್ರವಾಗಿ ತನ್ನ ಪ್ರಾಣದ ಬಗ್ಗೆ ಕಾಳಜಿ ಇದೆ. ಈ ಸರ್ಪಯುದ್ಧದಲ್ಲಿ ಸೋತು ತಾನು ಮುದ್ದಾಗಿ ಬೆಳೆಸಿಕೊಂಡ ಇನಿಯನ್ನ ಕಳೆದುಕೊಂಡರೂ ಪರವಾಗಿಲ್ಲ, ಬದುಕಿನಲ್ಲಿ ಆಗಬೇಕಾದಷ್ಟು ದುಃಖ ಆಗಿಯೇ ತೀರುತ್ತದೆ. ಆದರೆ ಅದನ್ನು ತಡೆಯುವ ಭರದಲ್ಲಿ ವಿಶ್ವನಾಥ ಆಹುತಿಯಾಗಕೂಡದು. ಹಾಗಂತ ಬಯಸೋದೇ ಸೀತಾರಾಮುವಿನ ಸಜ್ಜನಿಕೆ. ಮೊಟ್ಟ ಮೊದಲನೇ ದಿನದಿಂದ ಏನೇನಾಯ್ತು ಅನ್ನೋದನ್ನ ನನಗೆ ವಿವರವಾಗಿ ಹೇಳ್ತೀರಾ? ಕೇಳಿದ ವಿಶ್ವ. ಅವನ ದನಿಯಲ್ಲಿ ಅಹಂಕಾರದ ಚಿಕ್ಕ ಎಳೆಯೂ ಇರಲಿಲ್ಲ. ಮೊಟ್ಟ ಮೊದಲನೇ ದಿನದಿಂದ ಏನೇನಾಯಿತು ಎಂದು ನಾವು ಸ್ಮರಿಸೋಣವೇ?